ಮಾಜಿ ಪ್ರಧಾನಮಂತ್ರಿಗಳು ಹಾಗೂ ಆರ್ಥಿಕ ತಜ್ಞರಾದ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ನಿಧನ ಹೊಂದಿರುವ ಪ್ರಯುಕ್ತ ನಗರದ ಶಾಸಕರ ಭವನದಲ್ಲಿ ಚಳ್ಳಕೆರೆ ಮತ್ತು ಪರಶುರಾಂಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.
ಬ್ಲಾಕ್ ಕಾಂಗ್ರೆಸ್ ಸಮಿತಿ ಆಶ್ರಯದಲ್ಲಿ ಇವತ್ತು ಚಳ್ಳಕೆರೆ ಶಾಸಕರ ಭವನದಲ್ಲಿ ಈ ಒಂದು ಶ್ರದ್ಧಾಂಜಲಿ ಸಭೆಯನ್ನು ನಾವು ಏರ್ಪಾಟು ಮಾಡಿದ್ದೀವಿ. ಇದಕ್ಕೆ ಮುಖ್ಯವಾದ ಒಂದು ಕಾರಣ ಈಗಾಗಲೇ ದೇಶದಾದ್ಯಂತ, ವಿಶ್ವದಾದ್ಯಂತ ಎಲ್ಲರಿಗೂ ಗೊತ್ತಾಗಿದೆ. ಈ ದೇಶವನ್ನು ಆಳಿದಂಥ, ಈ ದೇಶದಲ್ಲಿ ಆರ್ಥಿಕ ತಜ್ಞರು ಮತ್ತು ಆರ್ಥಿಕ ಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ, ಪ್ರಧಾನಮಂತ್ರಿಗಳಾಗಿ ಕೇಂದ್ರ ಸರ್ಕಾರದಲ್ಲಿ UPA ಅವಧಿಯಲ್ಲಿ 10 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿ ಅವರು ಕೇವಲ ಒಂದು ಪಕ್ಷದವರ ಮನ ಗೆದ್ದಿರೋದಲ್ಲ, ಸದನದ ಎಲ್ಲ ವಿರೋಧ ಪಕ್ಷಗಳ ಮನಸ್ಸನ್ನು ಗೆದ್ದಂತಹ, ವಿಶ್ವವೇ ಕೊಂಡಾಡುವಂತಹ ಆರ್ಥಿಕ ತಜ್ಞ ಎನ್ನುವಂತಹ ಹೆಗ್ಗಳಿಕೆಯನ್ನು ಗಳಿಸಿದ್ರು. ಅದರ ಜೊತೆಯಲ್ಲಿ ಅವರ ಅತ್ಯಂತ ಪ್ರಾಮುಖ್ಯವಾದಂತಹ ಸಾಧನೆ ಏನಪ್ಪಾ ಅಂತಂದ್ರೆ, ಯಾವುದೇ ಒಂದು ಕಚೇರಿ ಒಳಗೆ ಸಾಮಾನ್ಯ ಪ್ರಜೆಗಳಿಗೂ ಸಮೇತ ಈ ದೇಶದ ಆಡಳಿತದ ಬಗ್ಗೆ ಮಾಹಿತಿ ಸಿಗಬೇಕು ಅಂತೇಳಿ ಮಾಹಿತಿ ಹಕ್ಕು ಅನ್ನುವಂತಹ ಒಂದು ಕ್ರಾಂತಿಕಾರಿ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸ್ಕೊಟ್ಟಂಥವ್ರು, ಮತ್ತೊಂದು ಗುರುತಿನ ಚೀಟಿ ಅಂತಕ್ಕಂಥ ಒಂದು ಕ್ರಾಂತಿಕಾರಿಯ ಯೋಜನೆಯನ್ನ ಭಾರತ ದೇಶಕ್ಕೆ ಪರಿಚಯ ಮಾಡಿಸಿದಂಥವ್ರು. ಅದೇ ರೀತಿಯಾಗಿ ಅಮೆರಿಕ ಮತ್ತು ಭಾರತ ದೇಶದ ನಡುವೆ ಪರಮಾಣು ಒಪ್ಪಂದ ಆಗುವಂತಹ ಸಂದರ್ಭದಲ್ಲಿ ಸರ್ಕಾರಕ್ಕೆ ಆ ಒಂದು ಬಿಲ್ ಪಾಸ್ ಆಗೋದಕ್ಕೆ ಬಹುಮತ ಇಲ್ಲದೇ ಇದ್ದರೂ ಸಮೇತ ಬಹಳ ಬುದ್ಧಿವಂತಿಕೆಯಿಂದ ವಿರೋಧ ಪಕ್ಷದವರ ಮನಸ್ಸನ್ನು ಗೆದ್ದು ವಿರೋಧ ಪಕ್ಷದವರು ಸಮೇತ ಆ ವಿಚಾರವನ್ನು ಮನವರಿಕೆ ಮಾಡಿ ಆ ಬಿಲ್ಲು ಲೋಕಸಭೆಯೊಳಗೆ ಪಾಸ್ ಆಗೋದಕ್ಕೆ ಅತ್ಯಂತ ಚಾಣಾಕ್ಷತೆಯಿಂದ ಕಾರ್ಯ ಮಾಡಿದಂಥ ಮನಮೋಹನ್ ಸಿಂಗ್ ಅಂತ ಹೇಳ್ಬಿಟ್ಟು ಇಡೀ ವಿಶ್ವವೇ ಆ ದಿವಸ ಕೊಂಡಾಡಿತ್ತು ಅವ್ರ ಬುದ್ಧಿವಂತಿಕೆಗೆ. ಅಂತ ಒಂದು ಬುದ್ಧಿವಂತಿಕೆಯ ಪ್ರಧಾನಿಗಳಾಗಿ ಸೇವೆ ಸಲ್ಲಿಸಿದಂಥ ಮನಮೋಹನ್ ಸಿಂಗ್ ರವರು ಎಲ್ಲರನ್ನೂ ಜ್ಞಾಪಕ ಇಟ್ಕೊಳ್ಳುವಂಥ ಸೇವೆ ಮಾಡಿದ್ಯಾವಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ ಗ್ರಾಮೀಣ ಅಭಿವೃದ್ಧಿ ಖಾತರಿ ಯೋಜನೆ ಅಂತಕ್ಕಂಥದ್ದನ್ನ ಅವರ ಅಧಿಕಾರದ ಅವಧಿಯಲ್ಲಿ ಜಾರಿಗೆ ಮಾಡಿ ಆಹಾರದ ಹಕ್ಕು ಅನ್ನುವಂತಹ ಒಂದು ಯೋಜನೆಯನ್ನ ಜಾರಿಗೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಜೈತುಂಬಿ, ನಗರಸಭೆ ಸದಸ್ಯರಾದ ಮಲ್ಲಿಕಾರ್ಜುನ್, ನಾಮನಿರ್ದೇಶನ ಸದಸ್ಯರಾದ ಅನ್ವರ್ ಮಾಸ್ಟರ್, ನೇತಾಜಿ ಪ್ರಸನ್ನಕುಮಾರ್, ವೀರಭದ್ರ, ತಿಪ್ಪೇಸ್ವಾಮಿ, ಮೂಡಲಗಿರಿಯಪ್ಪ, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.